ಯಾರು ಅಯೋಧ್ಯೆಗೆ ಕರಸೇವೆಗೆ ಹೋಗಿದ್ರೋ ಶ್ರೀಕಾಂತ್ ಪೂಜಾರಿ ಅವರ ಬಂಧನದ ಆಕ್ರೋಶವನ್ನ ನಾವು ಮಾಡ್ತಾ ಇದೀವಿ ಬಂಧುಗಳೇ. ಯಾಕೆ ಅಂತಂದ್ರೆ ಮೂವತ್ತೊಂದು ವರ್ಷದ ಹಿಂದಿನ ಕೇಸಿಗೆ ಜೀವವನ್ನ ಕೊಡ್ತಾ ಇರುವಂಥದ್ದು. ಆಯ್ತು, ನಿಮ್ಮ ಹತ್ರ ಎರಡ್ ಸಾವಿರದ ಹದಿಮೂರರ ಅಧಿಕಾರ ಇತ್ತಲ್ಲ, ಅವತ್ತು ಯಾಕೆ ಅವರ ಮೇಲೆ ಕೇಸನ್ನ ಪುನರ್ ನೀವು ಅದನ್ನ ಓಪನ್ ಮಾಡಲಿಲ್ಲ? ಈ ಸಂದರ್ಭ ಯಾಕೆ ಮಾಡ್ತಾ ಇದ್ದೀರಿ? ಯಾವುದೇ ಸರ್ಕಾರಕ್ಕೆ ಒಂದು ಸಮಯ ಅನ್ನೋದು ಇರುತ್ತೆ, ಸಮಯೋಚಿತ ಅಂತ ಇರುತ್ತೆ, ಒಂದು ಸಂದರ್ಭ ಪ್ರಜ್ಞೆ ಅಂತ ಇರುತ್ತೆ, ಆ ಸಮಯ ಪ್ರಜ್ಞೆ ಅಂತ ಇರುತ್ತೆ. ಸಮಯ ಪ್ರಜ್ಞೆನೂ ಇಟ್ಕೊಳ್ಳದೆ, ಸಂದರ್ಭ ಪ್ರಜ್ಞೆನೂ ಇಟ್ಕೊಳ್ಳದೆ, ಸಭಾ ಪ್ರಜ್ಞೆನೂ ಇಟ್ಕೊಳ್ಳದೆ ಈ ಸರ್ಕಾರ ನಡೀತಾ ಇದೆ ಬಂಧುಗಳೇ. ಎಂಥ ಸಮಯ ಇದು? ಅಯೋಧ್ಯೆಯಲ್ಲಿ ಜನ ಇಪ್ಪತ್ತೆರಡನೇ ತಾರೀಕು ಹೋಗ್ಬೇಕು ಅಂತ ನಿಶ್ಚಯ ಮಾಡ್ತಿರುವಂಥ ಸಮಯದಲ್ಲಿ ನಮ್ಮೊಬ್ಬ ಕಾರ್ಯಕರ್ತರನ್ನ ಬಂಧಿಸಿದೀರಾ. ಎಂಥ ಸಂದರ್ಭ! ಇಡೀ ದೇಶ ಇವತ್ತು ನಮ್ಮನ್ನ ನೋಡ್ತಾ ಇದೆ. ಅಯೋಧ್ಯೆಯ ಭವ್ಯ ರಾಮ ಮಂದಿರವನ್ನ, ಅಂತ ರಾಮ ಮಂದಿರದ ನಿರ್ಮಾಣಕ್ಕೆ ಹೋಗುವಂತ ಸಂದರ್ಭದಲ್ಲಿ ಈ ಒಬ್ಬೊಬ್ಬ ಕಾರ್ಯಕರ್ತರನ್ನ ಅರೆಸ್ಟ್ ಮಾಡಿದ್ದೀರಿ. ನಾವ್ ಹೇಳ್ತಿರೋದೇನೋ, ತೊಂಬತ್ತೆರಡರಲ್ಲಿ ಅವನು ಹೋಗಿದ್ದ, ನಾವು ಎಲ್ಲರೂ ಹೋಗಿದ್ದೀವಿ, ನಾವು ಹೋಗಿದ್ದಕ್ಕೂ ಫೋಟೋ ಸಾಕ್ಷಿ ಕೊಡ್ತೀವಿ, ನಮ್ಮನ್ನು ಬಂಧಿಸಿ ನಾವು ಒಳಗಡೆ ಇರ್ತೀವಿ, ನೀವು ಹೊರಗಡೆ ಮನೆ ಮನೆಗೆ ನಾವೇನು ಮಂತ್ರಾಕ್ಷತೆಯನ್ನ ಅಯೋಧ್ಯೆಯ ಕಾರ್ಡ್ಗಳನ್ನ ದೇವಸ್ಥಾನದ ಮಂದಿರದ ಏನೋ ಕಾರ್ಡ್ ಕೊಡ್ತಾ ಇದ್ದೀವಿ, ಆ ಚಿತ್ರದ ಕಾರ್ಡನ್ನ ನೀವೇ ಕಾಂಗ್ರೆಸ್ಸಿನ ನಿಮ್ ಕಾರ್ಯಕರ್ತರಿಗೆ ಹೇಳಿ ಹಂಚಿ ಅನ್ನುವಂಥ ಮನವಿಯನ್ನ ಮಾಡ್ಕೋತೀವಿ. ನಾವು ಜೈಲಲ್ಲಿ ಇರ್ತೀವಿ, ನೀವು ಹೊರಗಡೆ ಮಂತ್ರಾಕ್ಷತೆ ಕೊಡಿ ಅನ್ನುವಂಥ ಧೋರಣೆಯನ್ನ, ಅಂದ್ರೆ ಏನು ಈ ರೀತಿಯ ಚಳವಳಿಯನ್ನ ನಾವು ಮಾಡ್ತಾ ಇದೀವಿ ಬಂಧುಗಳೇ. ಇವತ್ತು ಯಾರ ನಿಮ್ಮ ಹೆಸರಿನಲ್ಲಿ ರಾಮ ಇದ್ದಾನೆ, ನಾವು ಮನವಿ ಮಾಡ್ಕೋತೀವಿ, ನೀವು ರಾಮನ ರೀತಿಯಲ್ಲಿ ಆಡಳಿತವನ್ನ ಮಾಡಿ, ರಾವಣನ ರೀತಿಯನ್ನ ಅನುಸರಿಸಬೇಡಿ. ರಾವಣ ರೀತಿ ಬೇಡ, ನಿಮ್ಮ ಹೆಸರಲ್ಲಿ ಸಿದ್ದರಾಮಯ್ಯ ಇದೆ, ರಾಮ ಅನ್ನೋ ನಿಮ್ಮ ಹೆಸರಲ್ಲಿ ಇದೆ. ಡಿ ಕೆ ಶಿವಕುಮಾರ್, ನೀವು ಒಬ್ಬ ಕುಮಾರ ಅಂತ ಹೆಸರಿಟ್ಕೊಂಡಿದ್ದೀರಾ, ಶಿವಕುಮಾರ ಆಗಿದ್ದೀರಾ. ಪರಮೇಶ್ವರ್ ಅವರೇ, ನಿಮ್ಮ ಹೆಸರಿನಲ್ಲಿ ಈಶ್ವರ ನಿಮ್ಮ ಹೆಸರು ಒಳಗ್ ಬಂದಿದ್ದಾನೆ. ಆ ಥರ ಸೀತಾರಾಮ್ ಯೆಚೂರಿ ಹತ್ರ ಹೋಗಿ ರಾಮ ಮಂದಿರಕ್ಕೆ ಆಹ್ವಾನ ಕೊಟ್ರೆ ರಾಮನ ಹೆಸರು ಇದೆ, ಸೀತೆ ಹೆಸರು ಇಟ್ಕೊಂಡಿರುವಂತ ಸೀತಾರಾಮ ಯೆಚೂರಿ ಇವತ್ತು ನಾನು ಅಯೋಧ್ಯೆಗೆ ಬರಲ್ಲ ಅಂತಾರೆ. ಹೆಸರು ಮಾತ್ರ ದೇವ್ರದ್ದು ಬೇಕು, ಕೆಲಸಕ್ಕೆ ನಂಬಿಕೆಗೆ ದೇವ್ರು ಬೇಡವಾ? ಆಯ್ತು, ನಿಮ್ ನಂಬಿಕೆ ನೀವು ಇಟ್ಕೊಳ್ಳಿ, ವಿರೋಧವನ್ನ ಯಾಕೆ ಮಾಡ್ತಾ ಇದ್ದೀರಿ? ವಿರೋಧದ ಧ್ವನಿಯನ್ನ ಯಾಕೆ ಎತ್ತುತ್ತಾ ಇದ್ದೀರಿ? ಇವತ್ತು ರಾಮ ಮಂದಿರದ ನಿರ್ಮಾಣ ಅದರ ಈಗಾಗಲೇ ಕೆಲಸ ಕಂಪ್ಲೀಟ್ ಆಗಿರುವಂಥದ್ದು. ಹಿಂದೆ ಮುಲಾಯಂ ಸಿಂಗ್ ಯಾದವ್ ಸರಯೂ ನದಿಯಲ್ಲಿ ನಮ್ಮ ಕಾರ್ಯಕರ್ತರ ನದಿ ಒಳಗಾಕಿ ಡೋಸರ್ನ ಅದ್ರ ಮೇಲೆ ಹರಿಸಿ ಸಾಯಿಸಿದ್ರು. ನೀವು ಅದೇ ರೀತಿ ಮಾಡಬೇಕು ಅಂತಿದ್ರೆ ಇವತ್ತು ನಾವು ರೆಡಿ ಇದ್ದೀವಿ. ನಮ್ಮ ಬಂಧನವನ್ನು ಮಾಡಿ ನಮ್ಮನ್ನೂ ಬಂಧಿಸಿ ಅಕ್ಷತೆಯನ್ನು ನೀವಂಚಿ ಎನ್ನುವಂಥ ಕಾಂಗ್ರೆಸ್ಸಿನ ವಿರುದ್ಧ ಹೋರಾಟಕ್ಕೆ ನಾವು ಇವತ್ತು ಬಂದಿದ್ದೀವಿ.
ನಾನು ಭಾಗವಹಿಸಿದ್ದೆ ಭಾಗವಹಿಸಿದ್ದೆ ಏನು ಅಯೋಧ್ಯೆಯಲ್ಲಿ ಭವ್ಯ ರಾಮ ಮಂದಿರ ಬರ್ತಾ ಇದೆ. ಆ ರಾಮ ಮಂದಿರ ಇಪ್ಪತ್ತೆರಡು ಭವ್ಯವಾಗಿ ಉದ್ಘಾಟನೆ ಆಗ್ತಾ ಇರೋ ಸಂದರ್ಭಕ್ಕೆ ಕರ್ನಾಟಕ ರಾಜ್ಯದ ಮಾನ್ಯ ಮುಖ್ಯಮಂತ್ರಿಗಳು ಇದನ್ನ ಸಹಿಸ್ತಾ ಇಲ್ಲ. ಕಾಂಗ್ರೆಸ್ಗೆ ಹೊಟ್ಟೆ ಕಿಚ್ಚಾಗಿದೆ, ಕಾಂಗ್ರೆಸ್ಗೆ ಹೊಟ್ಟೆ ಕಿಚ್ಚಾಗಿದೆ. ಆ ಕಾರಣಕ್ಕೋಸ್ಕರ ಕರೆ ಸೇವಕರನ್ನ ಬಂಧಿಸ್ತಾ ಇದ್ದಾರೆ. ನಮ್ಮ ಮೈಸೂರಿನಿಂದ ಒಂದು ಕರೆಯನ್ನ ಕೊಡ್ತಾ ಇದ್ದೀವಿ.
ಯಾರೋ ಪಾರ್ಕ್ ಮಾಡಿದ್ರ ಅಲ್ಲಿ ಪೇಷಂಟ್ ಏನೋ ಹೋಗ್ಬೇಕಂತ.
ಈಶ್ವರ, ನಿಮ್ಮ ಹೆಸರಲ್ಲಿ ಈಶ್ವರ ಇದ್ದಾನೆ. ಆದ್ರೆ ಈಶ್ವರನ ರೀತಿಯಲ್ಲಿ
ಜೈ ಶ್ರೀರಾಮ್, ಜೈ ಶ್ರೀರಾಮ್. ಭಾರತೀಯ ಜನತಾ ಪಾರ್ಟಿಯ ಹೋರಾಟಕ್ಕೆ, ಭಾರತೀಯ ಜನತಾ ಪಾರ್ಟಿಯ ಹೋರಾಟಕ್ಕೆ ಜೈ ಶ್ರೀರಾಮ್, ಜೈ ಶ್ರೀರಾಮ್. ಜನತಾ ಪಾರ್ಟಿಯ ಹೋರಾಟಕ್ಕೆ ಬಂಧಿಸಿ, ಬಂಧಿಸಿ. ಭಾರತೀಯ ಜನತಾ ಪಾರ್ಟಿಯ ಹೋರಾಟಕ್ಕೆ, ಭಾರತೀಯ ಕಾರ್ಯಕರ್ತ ಹೋರಾಟಕ್ಕೆ ಬಂಧಿಸಿ, ಬಂಧಿಸಿ, ಬಂಧಿಸಿ. ಬೋಲೋ ಭಾರತ್ ಮಾತಾ ಕಿ. ರಾಮ ಭಕ್ತ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಅನ್ನೋ ಕಾರಣಕ್ಕೋಸ್ಕರ ಕಳೆದ ಹತ್ತು ವರ್ಷದಿಂದ ಸನ್ಮಾನ್ಯ ಸಿದ್ದರಾಮಯ್ಯನವರೇ ನಿಮ್ಮ ಸರ್ಕಾರ ನಿಂತು ಅವತ್ತ್ಯಾಕೆ ಕರ್ನಾಟಕದಿಂದ ಸುಮಾರು ಮೂವತ್ತು ಸಾವಿರ ಜನ ಕರಸೇವಕರು ಹೋಗಿದ್ದಾರೆ. ಮೈಸೂರಿಂದ ಸುಮಾರು ಮುನ್ನೂರು ಜನ, ನೂರೆಂಬತ್ತು ಜನ ಅಷ್ಟು ಮಟ್ಟಿಗೆ ನಿದ್ರಾ ವ್ಯವಸ್ಥೆಯಿಂದ ಎದ್ದು ಬಂದಿದೆ ಅಂತ ನಮ್ಗಾದ್ರೂ ಸಹ ಗೊತ್ತಾಗ್ತದೆ. ಇವತ್ತು ಇಪ್ಪತ್ತೆರಡನೇ ತಾರೀಕು ಹುಬ್ಬಳ್ಳಿಯಲ್ಲಿರ್ತಕ್ಕಂಥ ಶ್ರೀಕಾಂತ್ ಪೂಜಾರಿಯನ್ನ ಮೂವತ್ತೊಂದು ಭಾರತೀಯ ಜನತಾ ಪಾರ್ಟಿಯ ಹೋರಾಟಕ್ಕೆ, ರಾಮ ಭಕ್ತರ ಹೋರಾಟಕ್ಕೆ, ಬೆಸ್ಟ್ ಕಾಂಗ್ರೆಸ್ಗೆ, ಬೆಸ್ಟ್ ಕಾಂಗ್ರೆಸ್ಗೆ.
ನಾಗೇಂದ್ರನ ಮಾಜಿ ಶಾಸಕರಾದಂತ ಶ್ರೀಯುತ ನಾಗೇಂದ್ರರವರು ಈ ಪ್ರತಿಭಟನಾ ಸಭೆಯನ್ನ ಉದ್ದೇಶಿಸಿ ಮಾತನಾಡಬೇಕು.